ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೆಪಿ ಹತ್ರ ಬೃಂದ, ಮಾವ ಮೊನ್ನೆ ಪಾರ್ಟಿಲಿ ಏನಾದರೂ ಗಮನಿಸಿದ್ರಾ ಅಂತಾಳೆ. ಯಾವುದ್ರ ಬಗ್ಗೆ ಮಾತಾಡ್ತಿದ್ಯಾ, ನೀನೇನಾದರೂ ನೋಡಿದ್ಯಾ ಅಂತಾರೆ ಜೆಪಿ. ಹ್ಞೂ ಮಾವ, ಅದನ್ನೇ ತೋರಿಸೋಣ ಅಂತ ಬಂದೆ ಅಂತ ಲ್ಯಾಪ್ಟಾಪ್ನ ಓಪನ್ ಮಾಡಿ ತೋರಿಸ್ತಾಳೆ ಬೃಂದ. ಅದರಲ್ಲಿ ಮಾಸ್ಕ್ ಹಾಕಿರೋ ಹುಡುಗಿ, ಅವಳ ಕಣ್ಣು ಕಾಣಿಸುತ್ತೆ. ಪಾರ್ಟಿಲಿ ಯಾರೋ ಪರಿಚಯ ಇಲ್ಲದೆ ಇರೋರನ್ನ ನೋಡಿದ ಹಾಗಾಯಿತು, ಅದಕ್ಕೆ ಫುಟೇಜ್ ಚೆಕ್ ಮಾಡಿಸಿದೆ ಅಂತಾಳೆ ಬೃಂದ. CCTV ಎಲ್ಲಿದೆ ಅಂತ ಗೊತ್ತಿದೆ, ಹುಷಾರಾಗಿ ಓಡಾಡಿದಾಳೆ ಅಂತಾರೆ ಜೆಪಿ. ಆದರೆ ಇದೆಲ್ಲ ಯಾರೋ ಗೊತ್ತಿದ್ದೇ ಮಾಡಿದ್ದು ಅಂತೀರಾ? ಹಾಗೆ ಇನ್ನೊಂದು ವಿಚಾರ ಮಾವ, ಅಲ್ಲಿ ನೋಡಿ ಅಂತ ಭಾರ್ಗವಿ ಯಾರನ್ನೋ ಹುಡುಕ್ತಾ ಇರೋ ಹಾಗೆ ಓಡಾಡ್ತಾ ಇದ್ದಾಳೆ. ಆ ಅನಾಮಿಕ ವ್ಯಕ್ತಿಗೂ ಭಾರ್ಗವಿಗೂ ಏನಾದರೂ ಸಂಬಂಧ ಇರ್ಬೋದಾ ಮಾವ ಅಂತಾಳೆ ಬೃಂದ. ಆಗ ಭಾರ್ಗವಿ ಕಾಪಿ ತರ್ತಾಳೆ. ಲ್ಯಾಪ್ಟಾಪ್ನ ಕ್ಲೋಸ್ ಮಾಡಿ ಜೆಪಿ ಕಾಪಿ ತಗೋತಾರೆ. ವಾವ್, ಕುರಿ ತಾನಾಗೆ ಹಳ್ಳಕ್ಕೆ ಬೀಳ್ತಿದೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಭಾರ್ಗವಿ ಕಾಫಿ ಕೊಟ್ಟು ಹೋಗುವಾಗ ನಿಂತ್ಕೋ ಅಂತಾರೆ ಜೆಪಿ. ಭಾರ್ಗವಿ ತಿರುಗಿ ಭಯದಿಂದ ನೋಡ್ತಾಳೆ. ಮೆಹಂದಿ ಫಂಕ್ಷನಲ್ಲಿ ಏನು ಮಾಡ್ತಿದ್ದೆ ಅಂತಾರೆ ಜೆಪಿ. ಮಾವ, ನೀವು ಹೇಳಿದ ಹಾಗೆ ನಾನು ಸುಮ್ಮನೆ ಇದ್ದೆ, ಫಂಕ್ಷನಲ್ಲಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ ಅಂತಾಳೆ ಭಾರ್ಗವಿ. ಅದು ಬಿಟ್ಟು ಇನ್ಯಾವ ಕೆಲಸನೂ ಮಾಡಿಲ್ವಾ? ಫಂಕ್ಷನಲ್ಲಿ ಮನೆಯವರೆಲ್ಲ ಒಂದು ಕಡೆ ಇದ್ದರೆ ನೀನು ಯಾರನ್ನೋ ಹುಡ್ಕೊಂಡು ಓಡಾಡ್ತಿದ್ಯಲ್ಲ, ಏನು ವಿಷಯ ಅಂತಾರೆ ಜೆಪಿ. ಅದು ನೀವು ಬಂದವರಿಗೆ ಸತ್ಕಾರ ಎಲ್ಲ ಚೆನ್ನಾಗಾಗಬೇಕು ಅಂದಿದ್ದೀರಲ್ಲ ಮಾವ, ಅದಕ್ಕೋಸ್ಕರ ಎಲ್ಲ ಕಡೆ ಓಡಾಡ್ತಿದ್ದೆ ಅಷ್ಟೇ ಅಂತಾಳೆ ಭಾರ್ಗವಿ. ಆಗ ಅವಳಿಗೆ ಕಾಲ್ ಬರುತ್ತೆ. ಯಾರ ಕಾಲು ಅಂತಾರೆ ಜೆಪಿ. ಮಾವ, ಯಾವುದೋ ಅನ್ನೋನ್ ನಂಬರ್ ಅಂತಾಳೆ ಭಾರ್ಗವಿ. ಲೌಡ್ ಸ್ಪೀಕರ್ ಆನ್ ಮಾಡು ಅಂತಾರೆ ಜೆಪಿ. ಅನ್ನೋನ್ ನಂಬರ್ ಇವ್ರ ಹತ್ರ ಮಾತಾಡೋದು ಏನಿದೆ ಅಂತಾಳೆ ಭಾರ್ಗವಿ. ಹೇಳಿದ್ದು ಕೇಳಿಸ್ಲಿಲ್ವಾ, ಸ್ಪೀಕರ್ ಆನ್ ಮಾಡು ಅಂತಾರೆ ಜೆಪಿ. ಆಗ ಭಾರ್ಗವಿ ನಡಗ್ತಾ ಸ್ಪೀಕರ್ನ ಆನ್ ಮಾಡಿ, ಹಲೋ, ಯಾರು ಮಾತಾಡ್ತಿರೋದು ಅಂತಾಳೆ. ಆಗ ಜೆಪಿ ಫೋನ್ ಕೊಡು ಅಂತ ಕೈ ಮುಂದೆ ಮಾಡ್ತಾರೆ. ಭಾರ್ಗವಿ ಭಯದಿಂದ ನೋಡುವಾಗ, ಮೇಡಮ್ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಾ, ನಿಮಗೆ ಕಾರ್ಡ್ ಅಪ್ರೂವ್ ಆಗಿದೆ ಅಂತ ಆಚೆ ಕಡೆಯಿಂದ ಹೇಳ್ತಾರೆ. ಆಗ ಭಾರ್ಗವಿ, ಇಲ್ಲ ಮೇಡಮ್, ನನಗೇನು ಬೇಡ ಅಂತ ಕಾಲ್ ಕಟ್ ಮಾಡಿ, ಮಾವ ನಾನೇನು ಹೊರಡ್ಲಾ ಅಂತಾಳೆ. ಹೋಗು ಅಂತ ಸನ್ನೆ ಮಾಡ್ತಾರೆ ಜೆಪಿ. ಭಾರ್ಗವಿ ಹೋಗ್ತಾಳೆ. ಭಾರ್ಗವಿ ಎಷ್ಟು ನಯವಾಗಿದ್ದರೂ ಇವಳನ್ನು ನಂಬೋದು ಕಷ್ಟ. ಇವಳೇನಾದರೂ ಮದುವೆಗೆ ಬಂದರೆ ನಮ್ಮ ಎಷ್ಟೋ ಪ್ಲ್ಯಾನ್ಗಳು ಉಲ್ಟಾ ಹೊಡಿಬೋದು. ಇವಳು ಮದುವೆಗೆ ಬರದೇ ಇರೋ ಹಾಗೆ ತಡಿ ಅಂತಾರೆ ಜೆಪಿ. Don't worry ಮಾವ, ನಾನೇನು ಮಾಡೋದೇ ಬೇಡ, ಅರ್ಜುನೇ ಅವಳನ್ನು ಮದುವೆಗೆ ಬರೋದಕ್ಕೆ ಬಿಡೋದಿಲ್ಲ ಅಂತಾಳೆ ಬೃಂದ. ಈಚೆ ರಿತು ರೂಮಲ್ಲಿ ಫೇಸ್ ಮಾಸ್ಕ್ ಹಾಕ್ಕೊಂಡು ಕೂತಿರ್ತಾಳೆ. ಆಗ ಬೃಂದ ರಿತು ಅಂತ ಕರೀತಾ ಬಂದು, ನಮ್ಮ ಮದುಮಗಳು ರೆಡಿನಾ, ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳೋಕ್ಕೆ ಬಂದೆ ಅಂತಾಳೆ. ಏನೂ ಬೇಡ ಅತ್ತಿಗೆ ಅಂತ ಫೇಸ್ ಮಾಸ್ಕ್ನ ತೆಗೆದು ನನ್ನ ಹತ್ರ ಕೂತ್ಕೊಂಡು ಮಾತಾಡಿ ಸಾಕು, ನೀವು ಇರಲಿಲ್ಲ ಅಂದಿದ್ದರೆ ನನ್ನ ವಿಕ್ಕಿ ಮದುವೆ ಕನಸಾಗೆ ಉಳಿತಿತ್ತು. ನನ್ನ ವಿಕ್ಕಿ ನನ್ನ ಮದುವೆ ಆಗ್ತಾ ಇರೋದೇ ಇದ್ದಾನೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ನೀವೇ ಅತ್ತಿಗೆ ಅಂತಾಳೆ ರಿತು. ರಿತು, ನೀನು ನಮ್ಮನೆ ಮಗಳು, ನಿನಗೆ ಒಳ್ಳೆಯದಾದರೆ ನನಗೆ ಖುಷಿಯಾಗತ್ತಲ್ವಾ ಅಂತಾಳೆ ಬೃಂದ.
ನನ್ನ ಮುದ್ದು ಅತ್ತಿಗೆ ಎಷ್ಟು ಸ್ವೀಟ್ ಆಗಿದ್ದೀರಾ, ಅಮ್ಮನಿಗಿಂತ ಜಾಸ್ತಿ ಪ್ರೀತಿ ತೋರಿಸ್ತೀರಾ. ಆದರೆ ಭಾರ್ಗವಿ ನೋಡಿ ಅತ್ತಿಗೆ, ಅತ್ತಿಗೆ ಅನ್ನೋ ಹೆಸರಲ್ಲಿ ಈ ಮನೆಗೆ ಕಾಲಿಟ್ಟು ನನ್ನ ಲೈಫ್ಗೆ ವಿಲನ್ ಆಗಿದ್ದಾಳೆ ಅಂತಾಳೆ ರಿತು. ಅಸಲಿ ವಿಲನ್ ಯಾರು ಅಂತ ಗೊತ್ತಾಗೋಷ್ಟರಲ್ಲಿ ಎಲ್ಲ ಮುಗ್ದೋಗಿರುತ್ತೆ ಅಂತ ಗೊಣಗ್ತಾಳೆ ಬೃಂದ. ಏನಂದ್ರಿ ಅತ್ತಿಗೆ ಅಂತಾಳೆ ರಿತು. Don't worry Ritu, ನಿಮ್ಮ ಅಣ್ಣನೇ ಅವಳನ್ನು ಕತ್ತು ಹಿಡಿದು ಆಚೆ ದಬ್ತಾನೆ ಇನ್ನು ಸ್ವಲ್ಪ ದಿನದಲ್ಲೇ. ಹಾಗೇ ಇನ್ನೊಂದು ವಿಷಯ ರಿತು, ನೀನಿನ್ನೂ ಚಿಕ್ಕ ಅವಳು, ಹುಡುಗ ಬುದ್ಧಿ ಅಂತ ನನಗೆ ಗೊತ್ತು. ಹಾಗಂತ ಅರ್ಜುನ್ ಎದುರುಗಡೆ ಕೋತಿ ಮರಿ ತರಹ ಅಲ್ಲಿಂದ ಇಲ್ಲಿಗೆ ಹಾರೋದು ಜಿಗಿಯೋದು ಮಾಡಬಾರ್ದು. ಮೊದಲೇ ಅರ್ಜುನ್ಗೆ ವಿಕ್ಕಿ ಅಂದರೆ ಅಷ್ಟಕ್ಕಷ್ಟೇ. ನೀನು ಆಡೋದು ನೋಡಿ ಅವನಿಗೆ ಡೌಟ್ ಬಂದರೆ ನಿನ್ನ ಕತೆ ಅಷ್ಟೇ ಆಮೇಲೆ. ಗೊತ್ತು ತಾನೇ, ನೀನೇನು ತಿಪ್ರಲಾಗ ಹಾಕಿದರೂ ನಿಮ್ಮಣ್ಣ ನಿನ್ನ ವಿಕ್ಕಿ ಮದುವೆ ನಡೆಯೋದಕ್ಕೆ ಬಿಡೋದಿಲ್ಲ ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ಮದುವೆ ಆಗಬೇಕು, ನಾನು ಹೇಗಿರಬೇಕು ಅಂತ ನೀವೇ ಹೇಳ್ಕೊಡಿ, ಹಾಗಿರ್ತೀನಿ ಅಂತಾಳೆ ರಿತು. ಫೇಸ್ಗೆ ಮಾಸ್ಕನ್ನು ಹಾಕೋತಾಳೆ. ಈಗ ನಾನು ನಿನಗೆ ಹೇಳೋದನ್ನೆಲ್ಲ ಮನಸ್ಸಲ್ಲಿ ಪ್ರಿಂಟ್ ಹಾಕು, ಓಕೆ? ಪಾಯಿಂಟ್ ನಂಬರ್ 1, ನಿನ್ನ ಮನಸ್ಸಲ್ಲಿ ನೀನು ಪ್ರೆಗ್ನೆಂಟ್ ಅಂತ ಫಿಕ್ಸ್ ಆಗಬೇಕು. ಇದು ಹೆಣ್ಮಕ್ಳ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಫೇಸ್, ತುಂಬ ಸೂಕ್ಷ್ಮವಾಗಿರಬೇಕು ರಿತು ಅನ್ನುವಾಗ ರುದ್ರ ಬಂದು ಅವಳ ಮಾತನ್ನು ಕೇಳಿಸ್ಕೊತಾರೆ. ಇಂಥ ಟೈಮಲ್ಲಿ ನೀನು ವೆಯ್ಟ್ ಎತ್ತಬಾರ್ದು, ಹೊರಗಡೆ ಓಡಾಡಬಾರ್ದು, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಬಾರ್ದು, ಹಾಟ್ ಡ್ರಿಂಕ್ಸ್ ತಗೋಬಾರ್ದು, ಹಾಗೆ ಸಿಕ್ಕಿದ್ದನ್ನೆಲ್ಲ ತಿನ್ನಬಾರ್ದು, ಅದರಲ್ಲೂ ಪಪ್ಪಾಯ ಹಣ್ಣು ಅಂತೂ ತಿನ್ನಲೇಬಾರ್ದು, ಓಕೆ ಅಂತಾಳೆ ಬೃಂದ. ಸರಿ ಅತ್ತಿಗೆ ಅಂತಾಳೆ ರಿತು. ಯಾಕೆ ಹೇಳು ಅಂತಾಳೆ ಬೃಂದ. ಯಾಕಂದರೆ ನಾನೀಗ ಪ್ರೆಗ್ನೆಂಟ್ ಅಂತಾಳೆ ರಿತು. ಆಗ ಶಾಕ್ನಿಂದ ರುದ್ರ ರೂಮಿಗೆ ಬಂದು ಸಿಟ್ಟಿಂದ ರಿತುನ ನೋಡ್ತಾರೆ. ರಿತು ಕಣ್ಮುಚ್ಚಿರೋದ್ರಿಂದ ಇಷ್ಟೇನಾ, ಇನ್ನೇನಾದರೂ ಇದೆಯಾ ಅತ್ತಿಗೆ ಹೇಳಿ, ಎಲ್ಲಿ ಹೋದ್ರಿ ಅಂತ ಮುಖಕ್ಕೆ ಹಾಕಿರೋ ಫೇಸ್ ಮಾಸ್ಕ್ನ ತೆಗೆದು ನೋಡಿದರೆ ಅಲ್ಲಿ ಅಮ್ಮ ನಿಂತಿರ್ತಾರೆ. ಈಚೆ ಸಾಕ್ಷಿ ಸೋಫಾದಲ್ಲಿ ಬಂದು ಕೂತ್ಕೊಂಡು ಪೇಪರ್ ಓದ್ತಾ ಇದ್ದ ಚರಣ್ಗೆ ಹಾಯ್ ಚರಣ್ ಅಂತಾಳೆ. ಹಾಯ್ ಚಿಕ್ಕು ಅಂತಾನೆ ಚರಣ್. ಕೆಲಸದ ಮೇಲೆ ಹೋಗಿದ್ದೆಲ್ಲ ಹೇಗಾಯಿತು ಅಂತಾಳೆ ಸಾಕ್ಷಿ. ಚೆನ್ನಾಗಾಯಿತು ಅಂತಾನೆ ಚರಣ್. ಅಲ್ಲ, ಅಲ್ಲಿ ಹೋಗಿ ಒಳ್ಳೆ ಕೆಲಸ ಮಾಡಿದೆ, ಇಲ್ಲಿದ್ದಿದ್ರೆ ಇಲ್ಲಿ ನಡೆದಿರೋ ಡ್ರಾಮಾ ನೋಡಿ ನಿನ್ನ ಕಣ್ಗಳೇ ಹೋಗ್ಬಿಡ್ತಿತ್ತು. ಆ ಬೃಂದ ನಿನ್ನ ಯಾಮರ್ಸಿ ಈ ಮನೆಗೆ ಮದುವೆ ಆಗಿ ಬಂದ್ಲು, ಆ ಅರ್ಜುನ್ ನಮ್ಮನ್ನೆಲ್ಲ ಯಾಮರ್ಸಿ ಆ ಶೂರ್ಪನಖಿನ ಮದುವೆಯಾಗಿ ಬಂದಿದ್ದಾನೆ ಅಂತಾಳೆ ಸಾಕ್ಷಿ. ಹೌದು ಚಿಕ್ಕಮ್ಮ, ಆ ಬೃಂದ ಯಾಮರ್ಸ್ಬಿಟ್ಲು ಅಂತಾಳೆ ಚರಣ್. ಅಲ್ವಾ, ಈಗ ಅಕ್ಕ ತಂಗಿ ಸೇರಿಕೊಂಡು ಮನೆನ ಗುಡಿಸಿ ಗುಂಡಾಂತರ ಮಾಡ್ತಿರ್ತಾರೆ, ಅವರು ಎಲ್ಲಿಗೂ ಹೋಗಲ್ಲ. ಮೂತಿಗಳನ್ನು ನೋಡಿಕೊಂಡು ನಮಗೂ ಜೀವನ ಮಾಡೋಕ್ಕಾಗ್ತಿಲ್ಲ, ಎಲ್ಲಾದರೂ ದೂರ ಹೋಗಿ ಜೀವನ ಮಾಡೋಣ ಅಂದರೆ ಶಕುಂತಲಾ ದೇವಿ ಬಿಡಬೇಕಲ್ಲ, ಎಲ್ಲರೂ ಒಟ್ಟಿಗೆ ಇರಬೇಕು, ಬೇರೆ ಬೇರೆ ಆಗಬೇಕು ಚರಣ್. ನಿನಗೆ ಆ ಭಾರ್ಗವಿ ಅರ್ಜುನ್ ಇಷ್ಟಪಡ್ತಾ ಇರೋ ವಿಷಯ ಗೊತ್ತಿತ್ತಾ? ಗೊತ್ತಿದ್ದಿದ್ರೆ ನೀನು ಬಂದು ನನ್ನ ಹತ್ರ ಹೇಳ್ತಿರ್ಲಿಲ್ವಾ? ನೀನು ಇಲ್ಲೇ ಇದ್ದಿದ್ದಿದ್ರೆ ಅವರಿಬ್ಬರನ್ನ ಮದುವೆ ಆಗೋಕೆ ಬಿಡ್ತಿದ್ಯಾ ಅಂತಾಳೆ ಸಾಕ್ಷಿ. ಖಂಡಿತ ಇಲ್ಲ ಚಿಕ್ಕಿ, ಅರ್ಜುನ್ ಲವ್ ಮಾಡಿದ್ದು ಭಾರ್ಗವಿ ಅಂತ ಗೊತ್ತಿದ್ದಿದ್ರೆ ಅಂತ ಚರಣ್ ಹೇಳುವಾಗ ಶಕುಂತಲ ಬಂದು ಚರಣ್ ಅಂತಾರೆ. ಶಾಕ್ನಿಂದ ಚರಣ್ ನಿಂತ್ಕೋತಾನೆ. ಈ ವಿಷಯದಲ್ಲಿ ನೀನು ತಲೆ ಹಾಕಬೇಡ ಅಂತ ಹೇಳಿರಲಿಲ್ಲ ಅಂತಾರೆ ಶಕುಂತಲ. ಅಲ್ಲ ಅಜ್ಜಿ, ಭಾರ್ಗವಿ ನನಗೆ ಅಂತ ಚರಣ್ ಹೇಳುವಾಗ, ಸಾಕು, ನಿನ್ನ ಮದುವೆ ನಿನ್ನ ಹೆಂಡತಿ ಅಷ್ಟೇ, ಅದು ಬಿಟ್ಟು ಬೇರೆ ಯಾವರ ಸಂಸಾರದಲ್ಲಿ ಮೂಗು ತೂರಿಸ್ಬೇಡ, ಏನೋ ಇಲ್ಲೇ ನಿಂತಿದ್ಯಾ, ಹೋಗು ಹೋಗು ಅಂದೆ ಅಂತಾರೆ ಶಕುಂತಲಾ. ಸಿಟ್ಟಿಂದ ಚರಣ್ ಹೋಗ್ತಾನೆ. ಏನತ್ತೆ ನೀವು ಆ ಹುಡುಗನ ಮೇಲೆ ಅಷ್ಟು ಜೋರಾಗಿ ಕೂಗಾಡಿದ್ರಿ? ನೆಮ್ಮದಿಯಾಗಿ ಕೂತ್ಕೊಂಡು ಕಷ್ಟ ಸುಖ ಮಾತಾಡಿದರೂ ನಿಮಗೆ ಹೊಟ್ಟೆ ಕಿಚ್ಚು ಅಲ್ವಾ? ಏನು ಕರ್ಮನೋ ಈ ಮನೇಲಿ ಅಂತಾಳೆ ಸಾಕ್ಷಿ. ಮನೆ ಮುರಿಯೋ ಮಾತನ್ನು ನೀನು ಯಾವಾಗ ನಿಲ್ಲಿಸ್ತೀಯೋ ಆಗ ಈ ಮನೆ ಕರ್ಮ ಬಿಟ್ಟು ಹೋಗುತ್ತೆ. ನೋಡು ಸಾಕ್ಷಿ, ನಿನಗೆ ನಿಮ್ಮ ಅಕ್ಕಂಗೆ ತಂದಿಟ್ಟು ತಮಾಷೆ ನೋಡೋ ಬುದ್ಧಿ ಜಾಸ್ತಿ ಇದೆ. ಸ್ವಲ್ಪನಾದರೂ ವಯಸ್ಸಿಗೆ ತಕ್ಕನಾಗಿ ಬದಲಾಗಿ. ನಿಜವಾಗ್ಲೂ ನಿಮಗೆ ಮಕ್ಕಳ ಮೇಲೆ ಪ್ರೀತಿ ಇದ್ದರೆ ಹೆಂಡತಿ ಮೇಲೆ ಜೊತೆ ಚೆನ್ನಾಗಿ ಇರು, ಹೊಂದ್ಕೊಂಡು ಸಂಸಾರ ಮಾಡುವಂಥ ಬುದ್ಧಿ ಹೇಳು. ಅದು ಬಿಟ್ಟು ಮಕ್ಕಳ ಹತ್ರ ಸೊಸೆಂದ್ರ ಬಗ್ಗೆ ಕಿವಿ ಊದ್ತಾ ಇದ್ದರೆ ನಾನು ಎಲ್ಲರ ಮನೆಯಲ್ಲಿರೋ ಅತ್ತೆ ಥರನೇ ನಡ್ಕೋಬೇಕಾಗುತ್ತೆ. ಇದನ್ನು ನಿಮ್ಮ ಅಕ್ಕಂಗೂ ಹೇಳಿಬಿಡು ಅಂತಾರೆ ಶಕುಂತಲಾ. ಈಚೆ ರುದ್ರ ರಿತು ಕೆನ್ನೆಗೆ ಮೇಲಿಂದ ಮೇಲೆ ಬಾರಿಸ್ತಾರೆ. ಆಗ ಬೃಂದ ತಡಿತಾಳೆ. ನೀವು ಹೀಗೆ ಹೊಡೆದು ಬಡ್ದು ಮಾಡಿದರೆ ರಿತುಗೆ ಮಾತ್ರ ಅಲ್ಲ, ಅವಳ ಮಗುಗೂ ತೊಂದರೆ ಆಗುತ್ತೆ ಅಂತಾಳೆ ಬೃಂದ. ಆಗ ರುದ್ರ ಅಲ್ಲೇ ಕೂತ್ಕೊಂಡು ಅಯ್ಯೋ ದೇವ್ರೇ ಅಂತ ತಲೆನ ಚಚ್ಕೊಂಡು ಏನು ಮಾಡಲಿ ಅಯ್ಯೋ ಅಂತ ಅಳ್ತಾರೆ. ಯಾರೇ ಹೀಗೆ ಮಾಡಿದ್ದು, ಇದಕ್ಕೆಲ್ಲ ಯಾರೇ ಕಾರಣ ಅಂತ ಬೊಗಳೆ ಅಂತಾರೆ ರುದ್ರ. ನಮ್ಮ ವಿಕ್ಕಿ ಅತ್ತೆ ಅಂತಾಳೆ ಬೃಂದ. ಅವನ ಜೊತೆ ಸೇರಬೇಡ, ಸುತ್ತಾಡಬೇಡ, ನಮ್ಮ ಮರ್ಯಾದೆ ಕಳೀಬೇಡ ಅಂತ ಸಾವಿರ ಸಲ ಬಿಟ್ಕೊಂಡ್ವಿ. ಬರೀ ಪ್ರೀತಿ ಮದುವೆ ಅಂತ ಹೇಳ್ತಿದ್ಯಾ ಅಂದ್ಕೊಂಡ್ರೆ ನೀನು ಇಷ್ಟೆಲ್ಲ ಮುಂದುವರೆದಿದ್ಯಾ, ಯಾಕೆ ಈ ಥರ ಮಾಡಿದೆ? ನಿಮ್ಮ ಅಪ್ಪಂಗೆ ಏನಾದರೂ ಈ ವಿಷಯ ಗೊತ್ತಾದರೆ ನಿನ್ನ ಸಾಯಿಸೇ ಬಿಡ್ತಾರೆ. ಇಲ್ಲ ಅಂದರೆ ಅವರಿಗೆ ವಿಷಯ ಗೊತ್ತಾಗಿ ಅವರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಾನೇನೇ ಮಾಡಲಿ? ಯಾಕೆ ಈ ಥರ ಮಾಡಿದೆ ಹೇಳು, ಯಾಕೆ ಈ ಥರ ಮಾಡಿದೆ? ಅಯ್ಯೋ ದೇವರೇ ಭಗವಂತ, ಈ ಕಳ್ಳಾಟಕ್ಕೆಲ್ಲ ನಿನ್ನ ಸಪೋರ್ಟ್ ಬೇರೆನಾ? ನಿನ್ನಿಂದನೇ ಅವಳು ಇಷ್ಟೊಂದು ಹಾಳಾಗಿರೋದು. ಇರು, ಈ ವಿಷಯನ ಈಗಲೇ ನನ್ನ ಗಂಡಂಗೂ ಭಾವಂಗೂ ಹೇಳ್ತೀನಿ, ಅವರೇ ನಿನ್ನನ್ನು ಮನೆಯಿಂದ ಹೊರಗಡೆ ಹಾಕ್ತಾರೆ ಅಂತಾರೆ ರುದ್ರ. ಆಯ್ತು ಸರಿ, ಹೋಗಿ ಹೇಳಿ, ಆದರೆ ಏನು ಅಂತ ಹೇಳ್ತೀರಾ ಹೇಳಿ ಅತ್ತೆ. ಇಷ್ಟು ದಿನ ಜಯಂತ್ ಮಾವಂಗೆ ಎಷ್ಟು ಮರ್ಯಾದೆ ಸಿಗ್ತಾ ಇತ್ತು ಅಂತ ನಿಮಗೆ ಗೊತ್ತು. ಈಗ ಈ ವಿಚಾರ ಗೊತ್ತಾಗಿ ಪಾಪ ಅವರಿಗೆ ಏನಾಗುತ್ತೋ ಏನೋ, ಅವರು ಇನ್ನೂ ಕುಗ್ಗಿ ಹೋಗ್ತಾರೆ ಅಲ್ವಾ ಅತ್ತೆ? ಏನೋ ಗೊತ್ತಿಲ್ಲದೆ ತಪ್ಪು ನಡೆದೋಗಿದೆ ಅತ್ತೆ. ನಾನು ಅವಳ ಅತ್ತಿಗೆ ಆಗಿ ಅವಳನ್ನು ಕಾಪಾಡಬೇಕು ಅಲ್ವಾ? ಈ ಮನೆ ಸೊಸೆಯಾಗಿ ಅದು ನನ್ನ ಕರ್ತವ್ಯ ಅಂತ ನಿರ್ವಹಿಸ್ತಾ ಇದ್ದೀನಿ. ಆದರೆ ನೀವು ನೋಡಿದರೆ ನಾನೇನೋ ನಿಮ್ಮ ದುಶ್ಮನ್ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ ಅಂತಾಳೆ ಬೃಂದ. ಈ ವಿಷಯ ಇನ್ನು ಯಾರ್ಯಾರಿಗೆ ಗೊತ್ತು ಅಂತಾರೆ ರುದ್ರ. ಅರ್ಜುನ್ ಒಬ್ಬನಿಗೆ ಗೊತ್ತಿರೋದು ಅತ್ತೆ, ಪಾಪ ಅವನಿಗೆ ವಿಷಯ ಗೊತ್ತಾಗಿದ್ದಾಗಿಂದ ಮನೆಯವರನ್ನೆಲ್ಲ ಒಪ್ಪಿಸಿ ರಿತು ಜೀವನ ಸರಿ ಮಾಡೋಕೆ ಹರಸಾಹಸ ಪಡ್ತಿದ್ದಾನೆ. ಬೇರೆ ಎಲ್ಲ ವಿಷಯ ಬಿಡಿ ಅತ್ತೆ, ನಿಮಗೆ ಯಾರು ಚೆನ್ನಾಗಿರಬೇಕು, ನಿಮ್ಮ ಮಗಳೇ ತಾನೆ. ಅಂಥದ್ರಲ್ಲಿ ಪಾಪ ಗರ್ಭಿಣಿ ಮೇಲೆ ಕೋಪ ಕೈ ಮಾಡಿದ್ರಲ್ಲ ಅತ್ತೆ ಅಂತಾಳೆ ಬೃಂದ. ಅಮ್ಮ ಹೊಟ್ಟೆ ನೋವು ಅಂತಾಳೆ ರಿತು. ತಪ್ಪಾಯಿತು ಕಂದ, ಕೋಪದಲ್ಲಿ ದುಡುಕಿಬಿಟ್ಟೆ. ಈ ವಿಷಯ ಗೊತ್ತಾದ ಮೇಲೆ ಕೈಕಾಲೆಲ್ಲ ನಡುಗ್ತಿದೆ, ತಪ್ಪಾಯಿತು ಕಣೆ, ಮಲ್ಕೋ ಬಾ ಅಂತ ರಿತುನ ಮಲಗಿಸ್ತಾರೆ. ತಿನ್ನೋಕೇನಾದರೂ ತಂದ್ಕೊಡ್ಲಾ ಅಂತಾರೆ ರುದ್ರ. ಬೇಡ ಮಾಮ್, ಇವಾಗ ಸ್ವಲ್ಪ ಹುಷಾರಾಯಿತು, ಸ್ವಲ್ಪ ನಿದ್ದೆ ಮಾಡ್ತೀನಿ ಅಂತಾಳೆ ರಿತು. ಅಯ್ಯೋ ಅತ್ತೆ, ಅವಳು ರೆಸ್ಟ್ ಮಾಡಲಿ, ನೀವು ಬನ್ನಿ ಅತ್ತೆ ಅಂತ ಬೃಂದ ರುದ್ರನ ಈಚೆ ಕರ್ಕೊಂಡು ಬರ್ತಾಳೆ. ಬೃಂದ, ನಾನು ಈಗ ಏನು ಮಾಡಲಿ ಅಂತಾರೆ ರುದ್ರ. ವಿಕ್ಕಿ ಜೊತೆ ರಿತು ಮದುವೆ ಮಾಡಿಸಿ ನೋಡಿ ಅತ್ತೆ, ರಿತು ಹೊಟ್ಟೆಲಿರೋ ಮಗು ಅನಾಥ ಆಗಬಾರ್ದು ಅಲ್ವಾ? ಹಾಗೆ ರಿತು ಒಬ್ಬರನ್ನ ಪ್ರೀತಿಸಿ ಈ ಸ್ಥಿತಿಲಿ ಇನ್ನೊಬ್ಬರನ್ನ ಮದುವೆ ಆಗೋಕ್ಕಾಗತ್ತಾ? ಇಲ್ಲ ಅಲ್ವಾ? ಅದನ್ನು ಅರ್ಜುನ್ ಅರ್ಥ ಮಾಡಿಕೊಂಡೇ ಈ ಮದುವೆ ಮಾಡಿಸ್ತಿರೋದು. ಒಬ್ಬ ತಾಯಿಯಾಗಿ ನಿಮಗೆ ಆಗ್ತಾ ಇರೋ ನೋವು ನನಗೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ. ಆದರೆ ಹಾಗಂತ ಇಮೋಷ್ನಲ್ ಆಗಿ ಈ ವಿಚಾರನ ಯಾರಿಗಾದರೂ ಹೇಳಿದರೆ ಹೋಗೋದು ರಿತು ಮರ್ಯಾದೆ, ಹಾಳಾಗೋದು ರಿತು ಜೀವನ. ನೆನಪಿರಲಿ, ಯಾವುದೇ ಕಾರಣಕ್ಕೂ ಈ ವಿಚಾರ ಹೊರಗೆ ಹೋಗಬಾರ್ದು ಅತ್ತೆ ಅಂತಾಳೆ ಬೃಂದ. ರಿತು ಮದುವೆ ಆಗೋಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತಾರೆ ರುದ್ರ. ಅರ್ಜುನ್ ಹೇಗೆ ರಿತು ಮದುವೆನ ಮಾಡಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾನೋ ಹಾಗೆ ಭಾರ್ಗವಿ ಈ ಮದುವೆನ ಮುರಿಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾಳೆ. ಅವಳಿಗೆ ವಿಕ್ಕಿ ಮೇಲೆ ಇನ್ನೂ ಕೋಪ ಹೋಗಿಲ್ಲ. ಈ ಟೈಮಲ್ಲಿ ನೀವು ಭಾರ್ಗವಿ ಜೊತೆ ನಿಲ್ಲೋದಕ್ಕಿಂತ ನಿಮ್ಮ ಮಗಳ ಜೊತೆ ನಿಂತು ಅವಳಿಗೆ ಧೈರ್ಯ ತುಂಬಿದ್ರೇ ಒಳ್ಳೆಯದು. ಯೋಚನೆ ಮಾಡಿ ಅತ್ತೆ ಅಂತ ಬೃಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.